ಆಯೋಜನೆ ಮಾಡಿದ್ದಾರೆ ಆಯೋಜಕರು ಗಂಭೀರವಾದಂಥ ವಿಷಯಗಳನ್ನೆಲ್ಲ ಹೇಳ್ತಾ ಇದ್ದಾರೆ ಕೇಳಿಸ್ಕೊಂಡು ಯಾವ ರೀತಿ ಮುಂದಿನ ದಿನಗಳಲ್ಲಿ ಮಾಡಬೇಕು ಅಂತ ನೀವು ಹಿಂದುಗಡೆ ಎಲ್ಲರೂ ಯೋಚನೆ ಮಾಡಬೇಕು ಮಾತಾಡಬೇಕಾದ್ರೆ ಒಂದು ಅರ್ಧ ಗಂಟೆ ಸ್ಟಾಪ್ ಮಾಡಿ ಆಮೇಲೆ ಬೇಕಾದರೆ ಹೋಗಿ ಮಾತಾಡಿ ನಿಶಬ್ದವಾಗಿದ್ದು ಯಾವುದೇ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕಾದ್ರೆ ಮೊದಲನೇ ಅಂತಂದ್ರೆ ಅಂತಂದರೆ ಮಾತಾಡೋದನ್ನ ಕೂತ್ಕೊಳ್ಳೋದು ಆಲಿಸ್ಕೊಳ್ಳೋದು ಕೇಳಿಸ್ಕೊಳ್ಳೋದು ಇದನ್ನು ಮಾಡಬೇಕು ಇವತ್ತು ದಿವಸ ಇಂಡಿಯನ್ ನ್ಯಾಷನಲ್ ಟ್ರೇಡ್ ಯೂನಿಯನ್ ಕಾಂಗ್ರೆಸ್ ವತಿಯಿಂದ ಈ ಕಟ್ಟಡ ಕಾರ್ಮಿಕರ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ ಆಯೋಜಕರಾದಂಥ ಶ್ಯಾಮನ್ ರೆಡ್ಡಿ ಅವ್ರಿಗೂ ಯಲ್ಲಪ್ಪನವ್ರಿಗೂ ಗೋಪಾಲ ಮೇಸ್ತ್ರಿ ಅವ್ರಿಗೂ ಅದೇ ರೀತಿಯಾಗಿ ಕಾರ್ಯದರ್ಶಿ ರೆಡ್ಡಿಗಳಾದಂಥ ಮುರಳೀಧರರು ರಾಜಪ್ಪ ಖಜಾಂಚಿ ಮತ್ತು ವಿಶೇಷವಾಗಿ ನಮ್ಮ ತಾಲೂಕಲ್ಲಿ ಕಾರ್ಯಕ್ರಮ ಮಾಡಿರ್ತಕ್ಕಂಥ ನಮ್ಮ ಚಲಪತಿ ಅವ್ರನ್ನ ಮತ್ತು ವೇದಿಕೆಯಲ್ಲಿ ಎಲ್ಲರಿಗೂ ತಳಾಗಿ ನಮಸ್ಕಾರ ಮಾಡ್ತೀನಿ ಯಾಕಂದ್ರೆ ಹೆಸರು ಬಹಳಷ್ಟೇ ಕಡಕ್ಕೆ ಹೋದಾಗ ಒಬ್ಬರು ಹೆಸರು ಹೇಳಿ ಒಬ್ಬರು ಹೇಳಿಲ್ಲ ಅಂತ ಬೇಡ ಎಲ್ರಿಗೂ ಒಂದು ಸುತ್ತ ನಿಮ್ಮೆಲ್ಲರಿಗೂ ಕೂಡ ಒಂದು ಸುತ್ತ ಕಟ್ಟಡ ಕಾರ್ಮಿಕರು ಅಂತಂದ್ರೆ ಒಂದು ಇತಿಹಾಸ ಪೌರಾಣಿಕ ಹಿನ್ನೆಲೆ ಇದೆ ಶ್ರೀರಾಮಚಂದ್ರನು ಲಂಕೆಗೆ ಹೋಗ್ಬೇಕಾದ್ರೆ ಆ ವಾರಾದಿಯನ್ನು ಕೆಟ್ಟಿರ್ತಕ್ಕಂಥವರು ಕಾರ್ಮಿಕರೇ ಅಂಥ ಒಂದು ಬಲಿಷ್ಠವಾದಂಥ ಶಕ್ತಿ ದೊರಕಾದಂಥ ಕಾರ್ಮಿಕನಿಗೆ ಇವತ್ತು ದೇಶ ಸ್ಟ್ರಾಂಗ್ ಆಗಬೇಕಾದ್ರೆ ಬಲಿಷ್ಠವಾಗಬೇಕಾದ್ರೆ ನೀವೆಲ್ಲರೂ ಕೂಡ ಬಲಿಷ್ಠ ಆಗಬೇಕು ನೀವು ಬಲಿಷ್ಠ ಆಗಬೇಕಂತಂದಾಗ ಇಲ್ಲಿ ಸರ್ಕಾರಗಳು ನಡೆಸುವಂಥ ಸರ್ಕಾರಗಳು ನಿಮ್ಮನ್ನು ಚೈತನ್ಯವಂತರಾಗಿ ಮಾಡಬೇಕು ಆ ನಿಟ್ಟಿನಲ್ಲಿ ಎರಡು ಸಾವಿರದ ಆರರಲ್ಲಿ ಅಂದಿನ ಕಾಂಗ್ರೆಸ್ ಮುಖ್ಯಮಂತ್ರಿಗಳಾದಂಥ ಎಸ್ ಎನ್ ಕೃಷ್ಣರವರು ಕಾರ್ಮಿಕರ ಹಿತದೃಷ್ಟಿಯಿಂದ ಕಾರ್ಮಿಕ ಕಲ್ಯಾಣ ಮಂಡಳಿಯನ್ನು ಸ್ಥಾಪನೆ ಮಾಡಿದ್ರು ಹೌದಾ ಕಾರ್ಮಿಕ ಕಲ್ಯಾಣ ಮಂಡಳಿ ಮಾಡಿ ಆವತ್ತಿಂದ ಕಾರ್ಯಕ್ರಮ ರೂಪಿಸ್ಕೊಂಡು ಬರ್ತಾ ಇದ್ದಾರೆ ಮರ ಮೂವತ್ತೆರಡು ಸ್ಕೀಮ್ಗಳಿದೆ ಅಂತ ಯಾರೋಸ್ತ್ರ ಸ್ಕೀಮ್ಗಳು ಮಾಡಿರೋದು ಯಾರೋಸ್ಕರ ಕಾರ್ಮಿಕ ಅದನ್ನು ಉಪಯೋಗಿಸ್ಕೋಬೇಕು ನಿಮಗೂ ಮತ್ತು ನಿಮ್ಮ ಕುಟುಂಬಗಳಿಗೆ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಆರೋಗ್ಯಕ್ಕೆ ಇವೆಲ್ಲ ಸೇರ್ತವೆ ಆ ನಿಟ್ಟಿನಲ್ಲಿ ಇವತ್ತು ಇಂದಿನ ಸರ್ಕಾರ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯವರು ಮೂರು ಪಾಯಿಂಟ್ ಎಪ್ಪತ್ತೊಂದು ಲಕ್ಷ ಸಾವಿರ ಲಕ್ಷ ಕೋಟಿಗಳನ್ನ ಇವತ್ತು ಬಜೆಟ್ ಮಂಡನೆ ಮಾಡಿದ್ದಾರೆ ಇದು ಬಹಳ ಅತ್ಯುತ್ತಮವಾದಂಥ ಬಜೆಟ್ ಎಲ್ಲ ಕ್ಷೇತ್ರಗಳಿಗೂ ಎಲ್ಲರನ್ನೂ ಗಮನದಲ್ಲಿಟ್ಟು ಮಾಡಿರತಕ್ಕಂಥ ಒಂದು ಬಜೆಟ್ ಬಹುಶಃ ಕಾಂಗ್ರೆಸ್ ಸರ್ಕಾರ ಬರೋಕ್ಕೆ ಮೊದಲು ಚುನಾವಣಾ ಪ್ರಚಾರ ವೇಳೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಕೊಡಿ ನಿಮಗೆ ಐದು ಗ್ಯಾರಂಟಿಗಳು ಕೊಡ್ತೀವಿ ಅಂತ ಹೇಳಿದರು ವಿರೋಧ ಪಕ್ಷಗಳವರು ಬಹಳಷ್ಟು ಟೀಕೆಗಳು ಟಿಪ್ಪಣಿಗಳೆಲ್ಲ ಮಾಡಿದರು ಯಾವುದಕ್ಕೂ ಕಿವು ಕೊಡದೆ ಈ ರಾಜ್ಯದ ಜನತೆ ಕಾಂಗ್ರೆಸ್ ಪಕ್ಷವನ್ನು ಆಶೀರ್ವಾದ ಮಾಡಿ ನೂರ ಮೂವತ್ತಾರು ಸ್ಥಾನಗಳಲ್ಲಿ ಗೆಲ್ಲುವಂತೆ ಮಾಡಿ ಇವತ್ತು ಸರ್ಕಾರ ರಚನೆ ಮಾಡೋದಕ್ಕಾಯಿತು ಆವತ್ತು ಏನು ಮಾತಾಡಿದ್ರು ಅದನ್ನು ನಡ್ಕೋಬೇಕು ಅಂತೇಳಿ ನುಡಿದಂತೆ ನಡೆದ ಸರ್ಕಾರ ಇವತ್ತು ಸಿದ್ದರಾಮಯ್ಯ ಸರ್ಕಾರ ಹಿಂದ್ಗಡೆ ಅವ್ರು ಕೇಳಿಸ್ತಾ ಇಲ್ವಾ ಹೌದಾ ಬೇರಾಗಿ ಬರ್ಬೇಕಾ ನುಡಿದಂತೆ ನಡೆದ ಸರ್ಕಾರ ಸಿದ್ದರಾಮಯ್ಯ ಅವರ ಸರ್ಕಾರ ಇವತ್ತು ಕಾರ್ಮಿಕರ ಕಲ್ಯಾಣಕ್ಕಾಗಿ ತಮ್ಮ ಬಜೆಟ್ ಅಲ್ಲಿ ನೂರು ಕೋಟಿ ಮೀಸಲಿಟ್ಟಿದ್ದಾರೆ ನೂರು ಕೋಟಿ ಯಾವ ಸರ್ಕಾರ ಇದುವರೆಗೂ ಮಾಡಿರಲಿಲ್ಲ ಇವತ್ತು ನಿಮ್ಮ ಕಲ್ಯಾಣಕ್ಕಾಗಿ ನಿಮ್ಮ ಅಭಿವೃದ್ಧಿಗಾಗಿ ಇಷ್ಟೊಂದು ಕಾರ್ಯಕ್ರಮ ರೂಪಿಸಿ ಬಹುಶಃ ನೀವು ಟಿಫನ್ ಇಲ್ಲದೆ ಬಂದಿದ್ದೀರೋ ಏನೋ ಯಾರು ಸ್ಪಿರಿಟ್ ಮಂತ್ರವಾಗಿಲ್ಲ ಸ್ಪಿರಿಟ್ಬಿಟ್ಟಿದ್ದೀರ ನಾನು ಇನ್ನೂ ಬಹಳಷ್ಟು ಹೇಳಬೇಕಾಗಿದೆ ಇವಾಗ ಏನಿದೆ ನೀವು ಸ್ಪಿರಿಟ್ ನೋಡಿ ಸಾಕು ಬಾಟಮ್ ಉಂಟು ಮಾಡಿಸೋಣ ಬಿಟ್ಬಿಡ ಮಾತಾಡ್ಬೇಕಂದ್ರೆ ನೀವು ಚೈತನ್ಯ ಮಂತ್ರ ಕೇಳಬೇಕು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮನಮೋಹನ್ ಸಿಂಗ್ ಅವರ ಸರ್ಕಾರದಲ್ಲಿ ಗ್ಯಾಸ್ ಎರಡು ನೂರ ಹತ್ತು ರೂಪಾಯಿ ಇತ್ತು ಇವತ್ತು ಗ್ಯಾಸ್ ಎಂಟುನೂರ ಎಪ್ಪತ್ತೈದು ರೂಪಾಯಿ ಆಗಿದೆ ಪೆಟ್ರೋಲ್ ಬಲೆ ಅರವತ್ತಾರು ರೂಪಾಯಿ ಇತ್ತು ಇವತ್ತು ತೊಂಬತ್ತಾರು ರೂಪಾಯಿ ಆಗಿದೆ ಡೀಸೆಲ್ ಅವತ್ತು ಐವತ್ತ ಎರಡು ರೂಪಾಯಿ ಇತ್ತು ಇವತ್ತು ಎಂಬತ್ತೊಂಬತ್ತು ರೂಪಾಯಿ ಆಗಿದೆ ಅದೇ ರೀತಿಯಾಗಿ ಮನೆಯಲ್ಲಿ ಉಪಯೋಗಿಸುವಂಥ ಎಣ್ಣೆ ಕುಕ್ಕಿಂಗ್ ಆಯಿಲ್ ಪರ್ ಲೀಟರ್ ಎಂಬತ್ತು ರೂಪಾಯಿ ಇತ್ತು ಇವತ್ತು ನೂರ ಎಂಬತ್ತು ರೂಪಾಯಿ ಆಗಿದೆ ಎಷ್ಟು ವ್ಯತ್ಯಾಸ ಬಿಜೆಪಿ ಸರ್ಕಾರ ಅವರು ಹೇಳ್ತಾ ಇದ್ರು ದಿನ ಆಯಾಗ ಉತ್ತಮವಾದಂತ ಆಡಳಿತ ಕೊಡ್ತೀವಿ ಕಾಂಗ್ರೆಸ್ ಅವರು ತಿಂದಾಕಿದ್ದಾರೆ ಕಾಂಗ್ರೆಸ್ ಅವರು ಮೋಸ ಮಾಡಿದ್ದಾರೆ ಅವ್ರಿಗಿಂತ ಉತ್ತಮ ಮಾಡ್ತೀವಿ ಅಂತ ಬಂದವರು ಇವತ್ತು ಏನು ಮಾಡಿದ್ದಾರೆ ಆ ಪ್ರಶ್ನೆ ನೀವೆಲ್ಲರೂ ಕೂಡ ಹಾಕ್ಬೇಕಾಗುತ್ತೆ ಮುಂದಿನ ತಿಂಗಳಲ್ಲಿ ಚುನಾವಣೆಗೆ ಬಂದಾಗ ಎರಡು ಮೂರು ತಿಂಗಳಲ್ಲೇ ಚುನಾವಣೆ ಬರುತ್ತೆ ಆ ಚುನಾವಣೆಯಲ್ಲಿ ಬೇರೆ ಪಕ್ಷದವ್ರು ಬಂದಾಗ ಕಾಂಗ್ರೆಸ್ ಸರ್ಕಾರ ಮತ್ತು ಬೇರೆ ಸರ್ಕಾರಕ್ಕೂ ವ್ಯತ್ಯಾಸ ಏನು ಅಂತ ತಿಳಿಸ್ಬೇಕಾಗತ್ತೆ ನಾನು ಎರಡ್ ಸಾವಿರದ ಹದಿಮೂರು ಹದಾಲ್ಕರಲ್ಲೇ ಯಾವುದೋ ಒಂದು ಫಾರಿನ್ ಕಂಟ್ರಿಗೆ ಹೋಗಿದ್ದೆ ಫಾರಿನ್ ಕಂಟ್ರಿಗೆ ಹೋದಾಗ ಡಾಲರ್ಸ್ ಹೋಗಿದ್ದೆ ಬಂದಾಗ ಉಳಿದಿತ್ತು ಸ್ವಲ್ಪ ಸ್ವಲ್ಪ ಉಳಿದಿತ್ತು ಜಾಸ್ತಿ ಅಲ್ಲ ಒಂದು ಡಾಲರ್ ಮನೆ ಅವಾಗ ಐವತ್ತೆರಡು ರೂಪಾಯಿ ಇತ್ತು ಇವತ್ತು ಎಂಬತ್ತೊಂಬತ್ತು ರೂಪಾಯಿ ಆಗಿದೆ ಅಂದ್ರೆ ನಾವು ಮುಂದೆ ಹೋಗಿದ್ದೀವ ಹಿಂದೆ ಬಿಟ್ಟಿದ್ದೀವಾ ಹಿಂದೆ ಬಿದ್ದಿದ್ದೀವಿ ಆ ರೀತಿ ಆಗ್ಬೇಕಾದ್ರೆ ಕೇಂದ್ರದಲ್ಲಿರ್ತಂತ ಸರ್ಕಾರ ಅಚ್ಚದಿನ ಆಯೆ ಅಚ್ಚಿನ ಆಯಾಗೆ ಅಂತ ಹೇಳಿ ಎಮರ್ ಆ ಸರ್ಕಾರ ಹೋಗ್ಬೇಕಾಗಿದೆ ಅದಕ್ಕೆ ತಾವೆಲ್ಲರೂ ಕೂಡ ತುಲನೆ ಮಾಡಿ ನಾನು ಹೇಳ್ತಾ ಇರೋದು ಸುಳ್ಳು ಅಥವಾ ಇನ್ನೊಂದು ತನ್ಕೋಬೇಡಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಏನ್ ರೇಟ್ ಇತ್ತು ಇವತ್ತೇನ್ ರೇಟ್ ಇದೆ ನಾವು ಒಳ್ಳೆಯ ಮಾಡ್ತೀವಿ ಅಂತಂದವ್ರು ಇನ್ನೂ ಜಾಸ್ತಿ ಮಾಡ್ತಾನೆ ಹೋಗ್ತಾ ಇದ್ದಾರೆ ಅದರಲ್ಲೂ ವಿಶೇಷವಾಗಿ ಏನು ಕಾರ್ಮಿಕರು ಕೂಲಿ ಕಾರ್ಮಿಕರು ರೈತರಿದ್ದಾರೆ ಅವ್ರ ಬಗ್ಗೆ ಈ ಕೇಂದ್ರ ಸರ್ಕಾರ ಮಲತಾಯಿ ಧೋರಣೆ ಮಾಡ್ತಾ ಇದೆ ಕೋಟ್ಯಾಂತರ ರೂಪಾಯಿ ಇಂಡಸ್ಟ್ರಿಯಿಸ್ಟ್ಗಳಿಗೆ ಮನ್ನಾ ಮಾಡ್ತಾ ಇದ್ದಾರೆ ಆದರೆ ಕಾರ್ಮಿಕರಿಗಾಗಲಿ ರೈತರಿಗಾಗಲಿ ಅಂತ ಒಂದು ಸಪೋರ್ಟ್ ಮಾಡ್ತಾ ಇಲ್ಲ ಹಂಗೇನಾದ್ರೂ ಮಾಡಿದ್ದಾರೆ ಅಂತಂದ್ರೆ ಡಾಕ್ಟರ್ ಮನಮೋಹನ್ ಸಿಂಗ್ ಇದ್ದಾಗ ರೈತರ ಸಾಲ ಮನ್ನಾ ಮಾಡುವಂತ ಒಂದು ದೊಡ್ಡ ಯೋಜನೆ ಮಾಡಿದ್ರು ಸಿದ್ದರಾಮಯ್ಯನವರು ಅವರು ಎರಡು ಸಾವಿರ ಕೋಟಿ ಎರಡು ಸಾರಿ ಎಪ್ಪತ್ತೆರಡು ಎಪ್ಪತ್ತು ಸಾವಿರ ಕೋಟಿ ಸಾವಿರ ಕೋಟಿಗಳನ್ನು ಮನಮೋಹನ್ ಸಿಂಗ್ ಅವರವಾಗ ಮನ್ನಾ ಮಾಡಿತು ಅದೇ ರೀತಿಯಾಗಿ ರಾಜ್ಯದಲ್ಲಿ ಸಿದ್ದರಾಮಯ್ಯ ಸರ್ಕಾರನ ಮನ್ನಾ ಮಾಡಿತು ಯಾಕೆ ಬಿ ಜೆ ಪಿ ಸರ್ಕಾರ ಅವರು ಅಲ್ಲಾಗಲಿ ಇಲ್ಲಾಗಲಿ ಯಾಕೆ ಮಾಡಿಲ್ಲ ಇದನ್ನೆಲ್ಲ ಪ್ರಶ್ನೆ ಮಾಡಬೇಕು ಇವತ್ತು ಬಲಿಷ್ಠವಾದಂಥ ಭಾರತ ಕಟ್ಟಬೇಕಂದ್ರೆ ನಿಮ್ಮೆಲ್ಲರ ಶ್ರಮ ಇದೆ ನಿಮ್ಮೆಲ್ಲರ ಬೆವರಿದೆ ನೀವೆಲ್ಲರೂ ಬೆವರನ್ನು ಸುರಿಸಿ ಕಟ್ಟಿರ್ತಕ್ಕಂಥ ದೇಶ ಈ ದೇಶ ಈ ದೇಶದಲ್ಲಿ ಎಲ್ಲ ಜನಾಂಗದವರು ಎಲ್ಲ ಜಾತಿಯವರು ಒಂದಾಗ ಹೋಗ್ಬೇಕಾದ್ರೆ ಅದು ಕಾಂಗ್ರೆಸ್ ಪಕ್ಷದಿಂದ ಮಾತ್ರ ಸಾಧ್ಯ ಆ ಕಾಂಗ್ರೆಸ್ ಪಕ್ಷ ಇವತ್ತು ಇಂಡಿಯನ್ ನ್ಯಾಷನಲ್ ಟ್ರೇಡ್ ಯೂನ್ ಕಾಂಗ್ರೆಸ್ನ ಹೆಸರಿನಲ್ಲಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿದೆ ಈ ಯಶಸ್ವಿಯಾಗಿರಲು ಕಾರಣವಾದಂತಹ ನಮ್ಮ ಜಿಲ್ಲಾ ಮಟ್ಟದ ಮತ್ತು ನಮ್ಮ ತಾಲೂಕು ಮಟ್ಟದ ಎಲ್ಲ ಎಲ್ಲ ಪಾದಿಯಾಗಿ ಜಲಪತಿಯಿಂದ ಹಿಡಿದು ಯಶ ರೆಡ್ಡಿ ಅವ್ರಿಂದ ಇವತ್ತು ನಿಜವಾಗಲೂ ಅವರೆಲ್ಲರೂ ಅಭಿನಂದಿಸುತ್ತಾ ಅವರೆಲ್ಲರೂ ಅಭಿನಂದಿಸುತ್ತಾ ಇವಾಗ ನಮ್ಮ ಅಂತ ಇದ್ದಾರೆ ಸಹಕಾರ ಸಂಘಗಳ ಬ್ಯಾಂಕ್ಗಳಲ್ಲಿ ಏನೇನು ಸಾಲ ಇದೆಯೋ ಆ ಸಾಲಕ್ಕೆ ಇವತ್ತು ಬಡ್ಡಿ ಮನ್ನಾ ಮಾಡಿದ್ದಾರೆ ಸಿದ್ದರಾಮಯ್ಯವರು ಎಮ್ಮ ಈ ಕ್ರೀನ್ ತಲೆ ಈ ಕ್ರೀನೇ ಬಡ್ಡಿ ಮನ್ನಾ ಇವತ್ತು ಈ ಮನ್ನಾ ಮಾಡಿದ್ದಾರೆ ಅಲ್ಲ ನೀವು ಲೋನ್ ತಗೊಳ್ದೇ ಇರ್ಬೋದು ನಾನೊಬ್ಬ ಡಿ ಸಿ ಬ್ಯಾಂಕ್ ನಿರ್ದೇಶನಾಗಿ ಹೇಳ್ತಾ ಇದ್ದೀನಿ ಮುಲ್ಬಾಲ್ ತಾಲೂಕಲ್ಲಿ ನಾನು ಡಿ ಸಿ ಬ್ಯಾಂಕ್ ನಿರ್ದೇಶನಾಗಿ ಏಳುನೂರು ಕೋಟಿ ರೂಪಾಯಿ ಸಾಲ ನಾನು ನಮ್ಮ ಮುಲ್ಬಾಲ್ ತಾಲೂಕ್ ಕೊಟ್ಟಿದ್ದೀನಿ ಏಳುನೂರು ಕೋಟಿ ಬಡ್ಡಿ ಲೈತಾ ಲಂಚ ಲೈತಾ ಆಧಾರ್ ಲೈತಾ ಯಾವುದೇ ಇಲ್ಲದೆ ಏಳ್ನೂರು ಕೋಟಿ ರೂಪಾಯಿ ನಮ್ಮ ಹೆಣ್ಣುಮಕ್ಳಿಗೆ ತಂದುಕೊಂಡಿದ್ವಿ ಈ ಒಂದು ದಿವಸ ಈ ಸಭಾ ಮುಖಾನ್ನ ಇಲ್ಲಿರ್ತಕ್ಕಂಥ ಹೆಣ್ಣುಮಕ್ಳಿಗೂ ಹೇಳ್ತಾ ಇದ್ದೀನಿ ನೀವು ಯಾರಾದರೂ ಮಹಿಳಾ ಸಂಘಗಳಲ್ಲಿ ಸೇರದೇ ಇದ್ರೆ ಹತ್ತು ಜನ ಒಂದು ಸಂಘ ಮಾಡಿಕೊಂಡು ಡಿ ಸಿ ಬ್ಯಾಂಕ್ ಬಂದರೆ ನಿಮಗೂ ಕೂಡ ಸಾಲ ಸೌಲಭ್ಯ ಕೊಡಿಸುವಂಥ ಒಂದು ಕಾರ್ಯಕ್ರಮ ಕೂಡ ಸ್ವಲ್ಪ ಸ್ವಲ್ಪ ಎಲ್ಲವರೇ ಹೆಣ್ಣುಮಕ್ಳು ಯಾರಾದರೂ ಇದ್ರೆ ಸಂಘಗಳು ಮಾಡಿ ಕಳಿಸಿ ಎಷ್ಟೇ ಸಾಲ ಅದನ್ನು ಕೂಡ ಕೊಡಿಸೋದಕ್ಕೆ ನಾನು ಬದ್ಧನಾಗಿರ್ತೀನಿ ಅಂತೇಳಿ ಈ ಸಂದರ್ಭ ನೋಡಿ ಇವಾಗ ಸಾಲ ಕೊಡಿಸಿದ್ರೆ ಜಾಸ್ತಿ ಮಾಡ್ತಾ ಇದ್ದೀನಿ ಅದಕ್ಕೆ ನೋಡಿ ಇರ್ಲಿ ಕೊಡ್ಸೋಣ ಡೆಫಿನೆಟ್ ಆಗಿ ಕೊಡಿಸ್ತೀನಿ ಇವತ್ತು ಸಿದ್ದರಾಮಣ್ಣವರು ನಮ್ಮ ನೇತೃತ್ವದ ಸರ್ಕಾರ ಏನು ಐದು ಗ್ಯಾರಂಟಿಗಳು ಹೇಳ್ತೋ ಅವಾಗ ನಕ್ಕ ಬಹಳ ಟೀಕೆಗೆ ಮಾಡಿದಂಥವರು ಎಲೆಕ್ಷನ್ಗೋಸ್ಕರ ಮಾತ್ರ ಇವ್ರು ಹೇಳ್ತಾ ಇದ್ದಾರೆ ಎಲೆಕ್ಷನ್ ಮೇಲೆ ಕ್ಲೋಸ್ ಮಾಡ್ತಾರೆ ನೀವ್ಯಾಮ್ ಬೀಳಿ ಅಂತ ಬಹಳ ಹೆಣ್ಣು ಮಕ್ಕಳಿಗೆ ದಾರಿ ತಪ್ಪಿಸ್ತೀವಿ ಇವತ್ತು ನೀವೆಲ್ಲರೂ ಕೂಡ ಐವತ್ತೆರಡು ಸಾವಿರ ಕೋಟಿ ಬಜೆಟ್ ಅಲ್ಲಿ ಈ ಗ್ಯಾರಂಟಿಗಳಿಗೋಸ್ಕರ ಮೀಸಲಿಟ್ಟಿದ್ದಾರೆ ನಮ್ಮ ಸಿದ್ದರಾಮಯ್ಯ ಅವರು ನಿಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ ಈ ಕಾರ್ಯಕ್ರಮ ಕಾಂಗ್ರೆಸ್ ಸರ್ಕಾರ ಯಾವತ್ತಿಗೂ ಇರುತ್ತಾದವರೆಗೂ ಕೂಡ ಮುಂದುವರಿಯುತ್ತೆ ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆ ಪಡ್ತೀನಿ ದಯಮಾಡಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಕಾರ್ಮಿಕ ಬಂಧುಗಳು ಉತ್ತಮವಾದಂಥ ಕಾರ್ಯಕ್ರಮಗಳನ್ನು ರೂಪಿಸಿದ್ದಾರೆ ಅದನ್ನು ಉಪಯೋಗಿಸ್ಕೊಂಡು ಏನೇ ವಿಷಯಗಳು ಉತ್ತಮವಾದಂಥ ಕೆಲಸಗಳು ಮಾಡಬೇಕಾದ್ರೆ ನಿಮ್ಮೊಂದಿಗೆ ನಾವೆಲ್ಲರೂ ಕೂಡ ಇರ್ತೀವಿ ನಿಮ್ಮ ಬೆನ್ನಲವಾಗಿ ಇರ್ತೀವಿ ನೀವು ನಾವು ಎಲ್ಲರೂ ಸೇರಿ ಕಾಂಗ್ರೆಸ್ ಪಕ್ಷ ಕಟ್ಟೋಣ ಕಾಂಗ್ರೆಸ್ ಪಕ್ಷ ಕಟ್ಟಿ ಉತ್ತಮವಾದಂಥ ಕಾರ್ಯಕ್ರಮಗಳನ್ನು ನಾವು ತಗೊಳ್ಳೋಣ ಅಂತ ಹೇಳಿ ಹೇಳ್ತಾ ಈ ವೇದಿಕೆಯಲ್ಲಿ ನಾನು ಮಾತನಾಡಲು ಅವಕಾಶ ತಲುಪಿಸಿಕೊಟ್ಟಂತ ಈ ವೇದಿಕೆ ಜೈ ಕರ್ನಾಟಕ ಜೈ ಕಾಂಗ್ರೆಸ್ ಮೂಡಲಕಿರಣ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ